ಓಂ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ, ಓಂ ಭಗವತಿ ದೇವಿಯೇ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ನೇಮ್, ಹೆಸರು. ಒಂದು ಮನುಷ್ಯನ ವ್ಯಕ್ತಿಯ ಹೆಸರು. ಹೆಸರು ಒಂದು ವ್ಯಕ್ತಿಗೆ ಎಷ್ಟು ಪ್ರಭಾವವನ್ನ ಬೀರುತ್ತೆ, ಎಷ್ಟು ಸಕ್ಸಸ್ ಅನ್ನ ತಗೊಬಂದು ಕೊಡುತ್ತೆ ಅವ್ರಿಗೆ. ಯಾಕೆ ಒಂದು ಹೆಸರು ಹೇಗೆ ಒಂದು ವ್ಯಕ್ತಿನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅಥವಾ ನೆಗೆಟಿವ್ ಕೊಡುತ್ತೆ ಹೇಗೆ ಅಂತ ನಾವು ನೋಡ್ತೀವಿ. ಇವಾಗ ಫಸ್ಟ್ ಹೆಸರು ಅಂದ್ರೆ ಏನು? ಒಂದು ಹೆಸರು ಅನ್ನೋದು ಒಂದು ವ್ಯಕ್ತಿಗೆ ಎಷ್ಟು ಮುಖ್ಯ ಆಗಿರುತ್ತೆ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗತ್ತೆ. ನೋಡಿ ವೀಕ್ಷಕರ, ಯಾರೇ ಒಂದು ವ್ಯಕ್ತಿ ಆಗ್ಲಿ, ವ್ಯಕ್ತಿನ ವ್ಯಕ್ತಿ ಅಂತ ನಾವು ಕರೆಯೋದಿಲ್ಲ. ಒಂದು ಗಂಡಸು ಹೆಂಗಸು ಅವರಿಗೆ ಒಂದು ಹೆಸರು ಅಂತ ಇರುತ್ತೆ. ಆ ಹೆಸರಿಂದನೇ ಅವನು ಹುಟ್ಟಿನಿಂದ ಸಾಯೋವರೆಗೂ ಅವನ ಹೆಸರೇ ಅವನ್ನ ಆಳುವಂಥದ್ದು, ಅವನ ಅವನ ವ್ಯಕ್ತಿತ್ವಕ್ಕೆ ಒಂದು ರೂಪವನ್ನ ಕೊಡುವಂಥದ್ದೇ ಆ ಹೆಸರು. ಇವಾಗ ಯಾರೋ ಒಬ್ಬರನ್ನ ನಾವು ನೆನ್ಸ್ಕೋಬೇಕು ಅಂತ ಹೇಳಿದಾಗ ಅವರ ಹೆಸರನ್ನ ನಾವು ನೆನ್ಸ್ಕೊಂಡಾಗ ಆ ವ್ಯಕ್ತಿಯ ರೂಪ ನಮ್ಮ ಕಣ್ಣು ಮುಂದೆ ಬರುತ್ತೆ. ಇವಾಗ ಹೆಸರು ಏನಕ್ಕೆ ಅಷ್ಟು ಪ್ರಭಾವ ಬೀರುತ್ತೆ, ಏನಕ್ಕೆ ಆ ಹೆಸರು ಒಳ್ಳೆ ರೀತಿಯಲ್ಲೇ ಇರಬೇಕು? ಈಗ ನೋಡಿ, ಒಂದು ದೇವರಿಗೆ ಆಗ್ಲಿ, ಒಂದು ಮೂರ್ತಿಗೆ ಬೆಳಗ್ಗೆ ಎದ್ದು ಪ್ರತಿ ಒಂದು ದೇವಸ್ಥಾನಗಳಲ್ಲೇ ಆಗ್ಬೋದು ಅಷ್ಟೋತ್ತರ ಅಂತ ಮಾಡ್ತಾರೆ, ಸತನಾಮಾವಳಿ ಅಂತ ಮಾಡ್ತಾರೆ. ಯಾಕೆ? ಒಂದು ಕಲ್ಲಿನ ಮೂರ್ತಿಯಾದ ಒಂದು ಶಿವನೇ ಆಗ್ಲಿ, ಒಂದು ಲಿಂಗ ರೂಪದಲ್ಲಿ ಇದ್ದಾಗ ಓಂ ನಮಃ ಶಿವಾಯ ಅವನು ಹೆಚ್ಚಾಗಿ ಸತನಾಮಗಳನ್ನು ಹೇಳುವಂಥದ್ದು ಹೇಳಿದಾಗ ಅದರಲ್ಲಿ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಏನಕ್ಕೆ ಪ್ರತಿ ಪ್ರತಿದಿನನೂ ಅಷ್ಟ ಸತನಾಮಾವಳಿ ಅಂತ ಮಾಡುವಂಥದ್ದು, ಅಷ್ಟೋತ್ತರಗಳನ್ನ ಮಾಡಿಸುವಂತ ಕಾರಣನೇ ಇದು. ಅಲ್ಲಿಗೆ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ ಅಂತ. ಒಂದು ವ್ಯಕ್ತಿ ಇವಾಗ ಎಲ್ಲೋ ಒಬ್ಬ ವ್ಯಕ್ತಿ ನಿಂತಿರ್ತಾರೆ, ಒಂದು ಹೆಣ್ಣು ನಿಂತಿರ್ತಾನೆ ಅನ್ಕೊಳ್ಳಿ, ಅಲ್ಲಿ ಅನಿತಾ ಅಂತ ಕರೆದಾಗ ಅಲ್ಲಿ ಆ ಹೆಸರಿನ ವ್ಯಕ್ತಿ ಇದ್ರೆ ಅವ್ರು ಏನ್ ಮಾಡ್ತಾರೆ, ತಿರುಗಿ ನೋಡ್ತಾರೆ. ಬೇರೆ ಹೆಸರು, ಇವಾಗ ನಾವು ಇಲ್ಲೇ ನಿಂತಿರ್ತೀವಿ, ಈಗ ಯಾರೋ ಲಲಿತಾ ಅಂತ ಕರೀತಾರೆ, ಅನಿತಾ ಅಂತ ಕರೀತಾರೆ, ನಮ್ ಬಾಡಿ ರಿಯಾಕ್ಟ್ ಮಾಡೋದಿಲ್ಲ. ಅದೇ ಹಿಂದೆಯಿಂದ ಯಾರು ಗೀತಾ ಅಂತ ಕರೆದಾಗ ನಮ್ಗೆ ಗೊತ್ತಿಲ್ದಂಗೆ ಟಕ್ ಅಂತ ನಾವು ಹಿಂದೆ ತಿರುಗಿ ನೋಡ್ತೀವಿ. ಆವಾಗ ನಮ್ಮ ಇಡೀ ಫುಲ್ ಬಾಡಿಯಲ್ಲಿ ವೈಬ್ರೇಷನ್ ಬರುತ್ತೆ, ನಮ್ಮ ಹೆಸರಿನ ವೈಬ್ರೇಷನ್ ನಮ್ಗೆ ಸಿಗುತ್ತೆ. ಆ ಒಂದು ಇದರಿಂದ ನಮ್ಮ ಸರ್ ನಮಗೆ ತಿಳಿದ್ರೆ ನಾವು ತಿರುಗಿ ನೋಡ್ತೀವಿ ಆ ಹೆಸರಿಗೋಸ್ಕರ, ಅದು ನನ್ನದು, ಅದಕ್ಕೆ ನನ್ನ ಬಾಡಿ ಆಗಿರ್ಬೋದು, ನನ್ನ ಒಂದು ಪಾಸಿಟಿವ್ ಎನರ್ಜಿ ಅದಕ್ಕೆ ಕಲೆಕ್ಟ್ ಆಗಿರುತ್ತೆ. ಹಾಗಿದ್ರಿಂದ ನಾವು ಆ ಹೆಸರಿಗೆ ಸ್ಪಂದಿಸ್ತೀವಿ. ಒಂದು ಮಗು, ಒಂದು ಹುಟ್ಟಿದ ಮಗುನೇ ಆಗಿರ್ಬೋದು, ಒಂದು ನಾಯಿ ಮರಿನೇ ಆಗಿರ್ಬೋದು, ಅದಕ್ಕೆ ಒಂದು ಹೆಸರಿಟ್ಟು ಕರೆದಾಗ ಅದಕ್ಕೆ ಸ್ಪಂದಿಸುತ್ತೆ, ಆ ಹೆಸರಿಗೆ ಸ್ಪಂದಿಸುತ್ತೆ. ಆ ಸ್ಪಂದನೆ ಕೊಡುವಂತ ಹೆಸರು ನಮಗೆ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದು ನೋಡ್ಕೋಬೇಕಾಗತ್ತೆ. ಎಷ್ಟು ಈಗ ನಾವು ಮಂಜುನಾಥ ಅಂತ ಹೆಸರಿಡ್ತಾರೆ ಭಗವಂತನೇ, ಅದು ಧರ್ಮಸ್ಥಳದ ಮಂಜುನಾಥನೇ ಎಲ್ಲರೂ ಮಂಜುನಾಥ ಅಂತಾನೆ ಕರೀತಾರೆ, ಯಾರು ಮಂಜು ಮಂಜು ಅಂತ ಕರೆಯೋದಿಲ್ಲ. ಆದ್ರೆ ಈ ಜನ ಏನ್ ಮಾಡ್ತಾರೆ, ಮಂಜುನಾಥ ಅಂತ ಹೆಸರಿಡ್ತಾರೆ, ಕರೆಯೋದು ಮಂಜು, ಮಂಜ, ಹೀಗೆ ಅದೇನಾಗತ್ತೆ, ಕಟ್ ಆಗತ್ತೆ. ಅಲ್ಲೇ ಇದು ಸಂಪೂರ್ಣವಾದ ಒಂದು ಇದನ್ನ ಕಟ್ ಮಾಡ್ದಂಗೆ ಅದು ತುಂಬಾ ನೆಗೆಟಿವ್ ಎನರ್ಜಿನ ಕೊಡುತ್ತೆ ನಿಮ್ಗೆ. ಯಾವುದೇ ಆಗ್ಲಿ ಅಕ್ಷರಗಳಲ್ಲಿ ಒಂದು ಸ್ವರ ಅಕ್ಷರಗಳು ಆ ಕಡೆ ಈ ಕಡೆ ಹೋದಾಗ ಅದ್ರದ್ದು ವೇನೇ ಬೇರೆ ಆಗೋಗುತ್ತೆ. ಆಗಿರೋದ್ರಿಂದ ನಿಮ್ಮ ಹೆಸರನ್ನ ಇಡಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಇಡಬೇಕು. ನಿಮ್ಮ ಜನ್ಮ ದಿನಾಂಕಕ್ಕೆ ಯಾವ ನಂಬರ್ ನಿಮ್ಗೆ ಸೂಕ್ತವಾಗಿರುತ್ತೆ ಆ ನಂಬರ್, ಮತ್ತೆ ನಿಮ್ಮ ಗ್ರಿಡ್ ಅಲ್ಲಿ ಯಾವ ನಂಬರ್ ಇಲ್ಲ, ಮತ್ತೆ ನಿಮಗೆ ಯಾವುದನ್ನ ಲಕ್ ತಂದು ಕೊಡುತ್ತೆ ಆ ಹೆಸರಲ್ಲಿ ನಿಮ್ಮ ಹೆಸರನ್ನ ಇಟ್ಕೊಂಡಾಗ ಆ ಹೆಸರು ನಿಮಗೆ ನೂರಕ್ಕೆ ನೂರು ನಿಮಗೆ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಇಲ್ಲ ನಿಮಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ದೀರಾ, ಮುಂದಿದ್ದೀರಾ, ಆದ್ರೆ ನಿಮ್ಮ ಹೆಸರೇ ನಿಮಗೆ ನೆಗೆಟಿವ್ ಆದಾಗ ನಾಲ್ಕು ಸಂಖ್ಯೆಯಲ್ಲಿ ಹೆಸರು ಬರುವಂಥದ್ದು, ಎಂಟು ಸಂಖ್ಯೆಯಲ್ಲಿ ಹೆಸರು ಬರುವಂಥದ್ದು, ಇವೆಲ್ಲ ಏಳು ಸಂಖ್ಯೆಯಲ್ಲಿ ಹೆಸರು ಬರುವಂಥದ್ದು, ಎರಡು ಸಂಖ್ಯೆಯಲ್ಲಿ ಹೆಸರು ಬರುವಂಥದ್ದು, ಇವೆಲ್ಲ ನಿಮ್ಗೆ ನೆಗೆಟಿವ್ ಆಗಿರುತ್ತೆ. ಕೆಲವು ಸತಿ ಒಂದು ಸಂಖ್ಯೆ ಒಳ್ಳೇದಿರುತ್ತೆ, ಆದ್ರೆ ಎಂಟನೇ ತಾರೀಕು ಹುಟ್ಟಿದವ್ರಿಗೆ ಅದೇ ನೆಗೆಟಿವ್ ಆಗಿರುತ್ತೆ. ಎಂಟನೇ ತಾರೀಕು ಹುಟ್ಟೋರ್ಗು ಒಂದು ನೆಗೆಟಿವ್ ಆಗಿರುತ್ತೆ. ಆಗಿರೋದ್ರಿಂದ ಆ ಸಂಖ್ಯೆ ಅನುಗುಣವಾಗಿ ಅವರ ಹೆಸರುಗಳನ್ನ ಬದಲಾಯಿಸ್ಕೊಳ್ಳುವಂಥದ್ದು, ಕಡೆ ಪಕ್ಷ ಅವ್ರ ಸ್ಪೆಲ್ಲಿಂಗ್ಸ್ ಎಲ್ಲ ಬದಲಾಯಿಸ್ಕೊಳ್ಳುವಂಥದ್ದು ಮಾಡಿಕೊಂಡು ನಿಮ್ಮ ನೇಮ್ ನಿಮಗೆ ಅದೃಷ್ಟ, ನಿಮಗೆ ನೀವೇ ಅದೃಷ್ಟ ಅಂತ ಹೇಳಿದಾಗ ನಿಮ್ಮ ಹೆಸರು ನಿಮಗೆ ಅದೃಷ್ಟವನ್ನು ತಂದ್ಕೊಡ್ಬೇಕು. ನಿಮ್ಗೆ ಮುಂದೆ ಹುಟ್ಟುವಂತ ಮಕ್ಕಳಿಗೂ ಅಷ್ಟೇನೆ, ನಾವು ಆಸ್ತಿ ಮಾಡ್ತಿರೋ ಪರವಾಗಿಲ್ಲ, ಏನು ಅವರಿಗೆ ಒಂದು ಒಳ್ಳೆ ಹೆಸರು, ಒಂದು ಒಳ್ಳೆ ಸಂಸ್ಕಾರಗಳನ್ನ, ಒಂದು ನಂಬರ್ಗಳನ್ನ ಫಾಲೋ ಮಾಡೋದು ಹೇಳ್ಕೊಟ್ಟಾಗ ಅವ್ರ ಜೀವನದಲ್ಲಿ ಹೇಗೋ ಮುಂದೆ ಹೋಗ್ತಾರೆ. ಇಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಮ ಹೆಸರು ನಿಮ್ಗೆ ಅದೃಷ್ಟ ಇಲ್ಲ ಅಂದ್ರೆ ನೀವು ಎಷ್ಟೇ ಕಷ್ಟಪಡಿ, ನೀವೇನೇ ಮಾಡಿ ನಿಂತ ನೀರಾಗತ್ತೆ ನಿಮ್ಮ ಜೀವನ. ಆದ್ರಿಂದ ವೀಕ್ಷಕರೇ, ಎಲ್ಲ ನಿಮ್ಮ ನಿಮ್ಮ ಜನ್ಮ ಸಂಖ್ಯೆ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಹೆಸರನ್ನ ನಿಮ್ಮ ಅದೃಷ್ಟ ಸಂಖ್ಯೆನಾಗಿ ಮಾಡ್ಕೊಳ್ಳಿ. ಇದೇ ನನ್ನ ಕಡೆಯಿಂದ ನಿಮಗೆ ಒಂದು ಸಲಹೆ ಅಂತಾನು ಹೇಳ್ತೀನಿ. ನಮಸ್ಕಾರ.